Hi friends, welcome to Sahana Kairuchi. ಇವತ್ ನೋಡ್ರಿ ಫ್ರೆಂಡ್ಸ್, ನಾವು ಮುಂಬೈ ಸ್ಪೆಷಲ್ ಸ್ಟ್ರೀಟ್ ಫುಡ್ ಆದಂತಹ seekhparatha ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಇದು ಬಾಳ ಅಂದ್ರೆ ಬಾಳ ಈಸಿ ರೀ ಫ್ರೆಂಡ್ಸ್. ಯಾರಿಗೆಲ್ಲ ಅಡಿಗೆ ಮಾಡಕ್ ಬರೋದಿಲ್ಲ ನೋಡ್ರಿ, ಅವರು ಕೂಡ ಇವತ್ತಿನ ವಿಡಿಯೋ ನೋಡಿ ಈಸಿಯಾಗಿ ಮಾಡ್ಬೋದು ನೋಡ್ರಿ. ಆ ತರ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವ್ರಿ. ಯಾರೆಲ್ಲ ಹೊಸದಾಗಿ ನಮ್ ಚಾನೆಲ್ ನೋಡತ್ತೀರಿ, ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಬರ್ರಿ ಇವಾಗ ಈ ಮುಂಬೈ ಸ್ಪೆಷಲ್ seekhparatha ಯಾವ ತರ ಮಾಡೋದು, ಇದಕ್ಕೆ ಸಾಮಗ್ರಿಗಳು ಏನ್ ಬೇಕಂತ ನೋಡೋಣ. ಈಗ ಮೊದ್ಲಿಗೆ ನೋಡ್ರಿ seekhparatha ಮಾಡಾಕ chicken ನೋಡ್ರಿ, ನಾನು ಬೋನ್ಲೆಸ್ chicken ತಗೊಂಡು ಅದನ್ನ ಈ ರೀತಿಯಾಗಿ ಒಂದ್ ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಕಟ್ ಮಾಡಿ ಒಂದ್ ಮಿಕ್ಸಿ ಜಾರ್ ಒಳಗೆ ಹಾಕೊಂಡು ಪೂರ್ತಿ ಸಣ್ಣಗೆ ಹರ್ಕೊಳ್ಳೋಣ್ರಿ ಇದನ್ನ. ಈಗ ನೋಡ್ರಿ ನಾವು chicken ನೋಡ್ರಿ ಮಿಕ್ಸಿ ಜಾರ್ ಒಳಗೆ ಹಾಕೊಂಡು ಈ ತರ ನೋಡ್ರಿ ಪೂರ್ತಿ ಸಣ್ಣಗೆ ನಮಗೆ ಎಷ್ಟಾಗತ್ತೆ ಅಷ್ಟು ಸಣ್ಣಗೆ ಹರ್ಕೋಬೇಕು ನೋಡ್ರಿ ಇದನ್ನ chicken. ಈಗ ಇದ್ರೊಳಗೆ ಮಸಾಲೆಗಳೆಲ್ಲ ಹಾಕೊಳ್ಳೋಣ್ರಿ. ಮೊದ್ಲಿಗೆ ನೋಡ್ರಿ ಒಂದೂವರೆ ಸ್ಪೂನ್ ಆಗುವಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. chicken ಒಳಗ್ ನೋಡ್ರಿ ಒಂದ್ ಹನಿ ನೀರ್ ಕೂಡ ಇರಬಾರ್ದು ನೋಡ್ರಿ. chicken ನಾವ್ ತಗೊಂಬಂದಿರ್ತೀವಲ್ರಿ, ಅದ್ರ ತೊಳೆದದನ್ನ ಜರಡಿ ಒಳಗ್ ಪೂರ್ತಿ ನೀರೇ ಬಸದ್ಕೊಂಡ್ಬಿಡ್ಬೇಕು ನೋಡ್ರಿ. ಒಂದ್ ಹನಿ ನೀರ್ ಕೂಡ ಇರ್ಬಾರ್ದ್ರಿ chicken ಒಳಗ. ಆ ತರ ಪೂರ್ತಿ ನೀರ್ ಬಸದ್ಕೊಂಡು ಮಿಕ್ಸಿ ಜಾರ್ ಒಳಗ್ ಹಾಕೊಂಡು ಈ ತರ ಸಣ್ಣಗೆ ಹರ್ಕೊಂಡೇನ್ ನೋಡ್ರಿ. ಎಷ್ಟಾಗತ್ತ ಅಷ್ಟ್ ಸಣ್ಣಗೆ ಹರ್ಕೊಂಡ್ ತಗೋಬೇಕ್ರಿ. ಈಗ ಇದ್ರೊಳಗ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತೂ ಹಾಕೊಂಡ್ವಿರಿ. ಈಗ ಇದ್ರೊಳಗ ಕುಟ್ಟಿರೋ ಒಣ ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ ಒಣ ಮೆಣಸಿನ್ಕಾಯಿ ಒಂದ್ ಸ್ವಲ್ಪ ಕುಟ್ಕೊಂಡ್ ಹಾಕೊಳ್ಳೋಣ್ರಿ. ಈಗ ಇದ್ರೊಳಗ ಒಂದ್ ಮೂರ್ ಹಸಿ ಮೆಣಸಿನ್ಕಾಯಿ ಈ ತರ ಸಣ್ಣಗೆ ನಮಗೆ ಎಷ್ಟಾಗತ್ತ ಅಷ್ಟ್ ಸಣ್ಣಗೆ ಕಟ್ ಮಾಡಿ ತಗೊಂಡೇನ್ರಿ. ಪುದೀನ ನೋಡ್ರಿ ಒಂದ್ ಸ್ವಲ್ಪ ಅದನ್ನು ಸಣ್ಣಗೆ ಕಟ್ ಮಾಡಿ ತಗೊಂಡೇನ್ರಿ. ಹಾಗೇನೆ ಕೊತ್ತಂಬರಿ ಅದನ್ನು ಕೂಡ ಸಣ್ಣಗೆ ಕಟ್ ಮಾಡಿ ತಗೊಂಡೇನ್ರಿ. ಈಗ ಈ ಮೂರನ್ನು ಹಾಕೊಳ್ಳೋಣ್ರಿ ಇದ್ರೊಳಗ. ಈಗ ಈ ಉಳ್ಳಾಗಡ್ಡಿ ನೋಡ್ರಿ ಒಂದ್ ಕಪ್ ಆಗುವಷ್ಟು ಸಣ್ಣ ಕಪ್ ಲಿತ್ರ ಒಂದ್ ಕಪ್ ಆಗುವಷ್ಟು ಉಳ್ಳಾಗಡ್ಡಿ ಪೂರ್ತಿ ಸಣ್ಣಗೆ ಕಟ್ ಮಾಡಿ ತಗೊಂಡೇನ್ರಿ. ಈ ಉಳ್ಳಾಗಡ್ಡಿ ಒಳಗಿಂತ ನೀರ್ ಕೂಡ ಅದನ್ನು ಕೂಡ ಪೂರ್ತಿ ಹಿಂಡ್ಕೊಂಡು ತಕೋಬೇಕು ನೋಡ್ರಿ. ಉಳ್ಳಾಗಡ್ಡಿದು ಒಂದ್ ಹನಿ ನೀರ್ ಕೂಡ ಇರ್ಬಾರ್ದ್ರಿ, ಅಂದ್ರೆ ನಮ್ ಕಬಾಬ್ ಚಲೋ ಬರ್ತಾವ ನೋಡ್ರಿ. ಇವು seekh kabab ಚಲೋ ಬರ್ತಾವ್ರಿ. ಈಗ ರೀ ಇದ್ರೊಳಗ ಒಂದ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕೊಳ್ಳೋಣ್ರಿ. ಒಂದ್ ಸ್ಪೂನ್ ಅಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ನಾವ್ ನೋಡ್ರಿ ಕುಟ್ಟಿರೋ ಮೆಣಸಿನ್ಕಾಯಿ ಕೂಡ ಹಾಕೊಂಡಿದ್ದೀವಿ, ಹಾಗೇನೆ ಹಸಿ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿ ಹಾಕೊಂಡಿವ್ರಿ. ಅಚ್ಚ ಖಾರದ ಪುಡಿ ನೀವು ನೋಡಿ ಹಾಕೋರಿ. ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೊಳ್ಳೋಣ್ರಿ. ಈಗ ಇದ್ರೊಳಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಕಾಳು ಮೆಣಸು ಪೌಡರ್ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ನೋಡ್ರಿ ಒಂದ್ ನಿಂಬೆ ಹಣ್ಣಿನ ರಸ ಈ ತರ ಪೂರ್ತಿ ಹಿಂಡ್ಕೊಂಡ್ ತಗೊಂಡೈತ್ರಿ. ಇದ್ರೊಳಗೆ ನಿಂಬೆ ಹಣ್ಣಿನ ರಸ ಬಿಟ್ಟು ಮತ್ತೆ ಯಾವ ನೀರು ಯೂಸ್ ಮಾಡಬಾರ್ದು ನೋಡ್ರಿ. ಈ ತರ ಒಂದ್ ಎರಡ್ ಸ್ಪೂನ್ ಆಗುವಷ್ಟು ನಿಂಬೆ ಹಣ್ಣಿನ ರಸ ಹಾಕೊಳ್ಳೋಣ್ರಿ.
ಈಗ ಇಲ್ಲಿ ನೋಡ್ರಿ, ಇದಕ್ಕ ಮೈದಾ ಹಿಟ್ಟು ತಗೊಂಡೇನ್ರಿ. ಮೈದಾ ಹಿಟ್ಟು ನೋಡ್ರಿ ಒಂದೂವರೆ ಸ್ಪೂನ್ ಆಗೋಷ್ಟು ಹಾಕೊಳ್ಳೋಣ್ರಿ. ನೀವು ಮೈದಾ ಹಿಟ್ಟು ಬೇಡ ಅಂತಂದ್ರ ಕಾರ್ನ್ ಫ್ಲೋರ್ ಆದ್ರೂ ಯೂಸ್ ಮಾಡ್ಬೋದು ನೋಡ್ರಿ. ಹಾಗೇನೆ ನೋಡ್ರಿ ಹಸಿ ಕಡ್ಲಿ ಬೇಳೆ ಹಿಟ್ಟು ತಗೊಂಡೇನ್ರಿ. ಇದನ್ನ ನೋಡ್ರಿ ತವಿ ಮೇಲೆ ಒಂದ್ ಸ್ವಲ್ಪ ಬಿಸಿ ಮಾಡಿ ತಗೊಂಡೇನ್ರಿ, ಅಂದ್ರ ಟೇಸ್ಟ್ ಚಲೋ ಆಗ್ತದ ನೋಡ್ರಿ, ಹಸಿ ಸ್ಮೆಲ್ ಹೋಗತ್ರಿ. ಈಗ ಇದು ಮೂರ್ ಸ್ಪೂನ್ ಆಗೋಷ್ಟು ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಇದನ್ನೆಲ್ಲ chicken ಜೊತೆ, chicken ಕೀಮಾ ಜೊತೆ ಪೂರ್ತಿ ಕೈಯಿಂದಾನೇ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈ ತರ ನೋಡ್ರಿ ಪೂರ್ತಿ ಕೈಯಿಂದಾನೇ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೀರ್ ಮಾತ್ರ ಒಂದ್ ಹನಿನೂ ಇರಬಾರ್ದ್ರಿ. ಇದನ್ನ ಈ ತರ ಪೂರ್ತಿ ಚಲೋತ್ನಾಗೆ ಮ್ಯಾಶ್ ಮಾಡ್ಕೊಂತ ನೋಡ್ರಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಹ್ಮ್ ಈಗ ನೋಡ್ರಿ ನಾವ chicken ಕೀಮಾ ಜೊತೆ ನೋಡ್ರಿ ಈ ತರ ಪೂರ್ತಿ ಮಸಾಲೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿ ನೋಡ್ರಿ. ಇದನ್ನ ನೋಡ್ತಿರ್ಬೋದ್ರಿ. ಈಗ ಸ್ಮೆಲ್ ಅಷ್ಟ್ ಚಲೋ ಬರತೈತ್ ನೋಡ್ರಿ. ಈಗ ಇದನ್ನ ಒಂದ್ ಅರ್ಧ ತಾಸ ಫ್ರಿಜ್ ಒಳಗ್ ಇಡೋಣ್ರಿ, ಅಂದ್ರೆ ಚಲೋತ್ನಾಗೆ ಸೆಟ್ ಆಗತ್ರಿ ಇದು. ಈಗ ನೋಡ್ರಿ ನಾವು chicken ಅಂತೂ ಸೆಟ್ ಆಗಕ್ ಫ್ರಿಜ್ ಒಳಗೆ ಇಟ್ವಿರಿ. ಈಗ ಪರೋಟ ರೆಡಿ ಮಾಡಾಕ ಹಿಟ್ಟು ನಾದ್ಕೊಂಡ್ಬಿಡೋಣ್ರಿ. ಈಗ ಪರೋಟ ರೆಡಿ ಮಾಡಾಕ ನೋಡ್ರಿ ಒಂದ್ ಕಪ್ ಆಗೋಷ್ಟು ಗೋಧಿ ಹಿಟ್ಟು ತಗೊಂಡೇನ್ರಿ. ಈಗ ಇದನ್ನ ಸಾನಿಸ್ಕೊಳ್ಳೋಣ್ರಿ. ಈಗ ರೀ ಒಂದ್ ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಕೊಳ್ಳೋಣ್ರಿ. ಈಗ ಇದನ್ನು ಕೂಡ ಸಾನಿಸ್ಕೊಂಡ್ಬಿಡೋಣ್ರಿ. ಎರಡು ಸಮ ಪ್ರಮಾಣದಲ್ಲಿ ಇರ್ಬೇಕು ನೋಡ್ರಿ, ಗೋಧಿ ಹಿಟ್ಟು ಹಾಗೇನೆ ಮೈದಾ ಹಿಟ್ಟು ಎರಡು ಹಾಕಿ ಮಾಡಿದ್ರೆ ಪರೋಟ ಚಲೋ ಆಗ್ತಾವ ನೋಡ್ರಿ. ಈಗ ಇದ್ರೊಳಗ ಒಂದ್ ಅರ್ಧ ಚಮಚದಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದ್ ಚಮಚದಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಈಗ ಎರಡನ್ನೂ ಕೂಡ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮೊದ್ಲಿಗೆ ಮಿಕ್ಸ್ ಮಾಡ್ಕೊಂಡ್ ನೋಡ್ರಿ ಈಗ ಇದ್ರೊಳಗ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂತ ಚಲೋತ್ನಾಗಿ ಹಿಟ್ಟು ನಾದ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಸಾಫ್ಟ್ ಆಗಿ ಇರ್ಬೇಕು ನೋಡ್ರಿ ಹಿಟ್ಟು, ಆ ತರ ನಾದ್ಕೊಳ್ಳೋಣ್ರಿ. ಈ ತರ ನೋಡ್ರಿ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂತ ಚಲೋತ್ನಾಗಿ ನಾದ್ಕೊಳ್ಳೋಣ್ರಿ ಹಿಟ್ಟು. ಈಗ ನೋಡ್ರಿ ನಾವು ಹಿಟ್ಟು ಪೂರ್ತಿ ಈ ತರ ಚಲೋತ್ನಾಗಿ ನಾದ್ಕೊಂಡಿರಿ. ಇದ್ರ ಜೊತೆ ನೋಡ್ರಿ ಒಂದ್ ಸ್ವಲ್ಪ ಎಣ್ಣೆ ಹಾಕಿ ಕೂಡ ಚಲೋತ್ನಾಗಿ ನಾದ್ಕೊಂಡಿ ನೋಡ್ರಿ. ಈಗ ಇದನ್ನ ಒಂದ್ ಹದಿನೈದರಿಂದ ಇಪ್ಪತ್ತು ನಿಮಿಷ ಚಲೋತ್ನಾಗಿ ನೆನಿಲಿಕ್ಕೆ ಇಡೋಣ್ರಿ. ಅಂದ್ರೆ ಹಿಟ್ಟು ಎಷ್ಟ್ ನಡಿ ನಡೀತೈತಲ್ರಿ ಅಷ್ಟೇ ಚಲೋ ಆಗ್ತಾವ ನೋಡ್ರಿ ಪರೋಟ. ಈಗ ನೋಡ್ರಿ ನಾವು ಪರೋಟ ಹಿಟ್ಟಂತೂ ನಾದಿ ಚಲೋತ್ನಾಗಿ ನೆನಿಲಿಕ್ಕೆ ಇಟ್ವಿರಿ ಅದನ್ನ. ಅಲ್ಲಿ ಮಟ್ಟ ನೋಡ್ರಿ ನಮ್ chicken ಅರ್ಧ ತಾಸು ಹಾಕಿ ನಾವು ಫ್ರಿಜ್ ಒಳಗೆ ಈ ತರ ತಕೊಂಬಂದಿರಿ. ಈಗ ಈಗ ನೋಡ್ರಿ ಇದ್ರಲ್ಲಿ ಒಂದ್ ಸ್ಟೀಲ್ ಬಟ್ಲ ತಗೊಳ್ರಿ. ತಗೊಂಡ್ ನೋಡ್ರಿ ಒಂದ್ ಸ್ವಲ್ಪ ನಡು ಈ ತರ ಜಾಗ ಮಾಡ್ಕೊಳ್ಳೋಣ್ರಿ. ಅಂದ್ರೆ ತಂದೂರ್ ಸ್ಮೆಲ್ ಬರ್ಬೇಕು ನೋಡ್ರಿ, ಇದು ಸ್ಮೋಕಿ ಸ್ಮೆಲ್ ಎಲ್ಲ ಬರ್ಬೇಕ್ರಿ. ಅದಕ್ಕೋಸ್ಕರ ನೋಡ್ರಿ ಈ ಬಟ್ಲ ಇದ್ರ ಇಲ್ಲಿ ಮಿಡಲ್ ಇಟ್ಕೊಳ್ಳೋಣ್ರಿ. ಈ ರೀತಿಯಾಗಿ ಇಟ್ಕೊಂಡ್ ನೋಡ್ರಿ ಈಗ ಹಾ ಒಂದ್ ಕೆಂಡ ಇಟ್ಕೊಳ್ಳೋಣ್ರಿ. ಬೆಂಕಿ ಕೆಂಡ ಈ ತರ ಇಟ್ಕೊಂಡು ಈ ತರ ನೋಡ್ರಿ ಬೆಂಕಿ ಕೆಂಡ ಇಟ್ಕೊಳ್ಳೋಣ್ರಿ. ಬೆಂಕಿ ಕೆಂಡ ಇಟ್ಕೊಂಡ್ ನೋಡ್ರಿ ಇದ್ರ ಮೇಲ್ಗಡೆ ಒಂದ್ ಸ್ವಲ್ಪ ಈ ರೀತಿಯಾಗಿ ಎಣ್ಣೆ ಅಥವಾ ತುಪ್ಪ ಹಾಕೊಳ್ಳೋಣ್ರಿ. ಈ ತರ ಹಾಕೊಂಡ್ ನೋಡ್ರಿ ಒಂದ್ ಮುಚ್ಚಳ ಮುಚ್ಚಿಬಿಡೋಣ್ರಿ. ಮುಚ್ಚಿ ಇದನ್ನ ಏನಿಲ್ಲ ಅಂದ್ರೂ ಒಂದ್ ಹತ್ತು ನಿಮಿಷಗಳ ಕಾಲ ಇದೇ ತರ ಇದನ್ನ ಪೂರ್ತಿ ಹೀರ್ಕೊಳಕ್ ಬಿಡೋಣ್ರಿ. ಆ ಸ್ಮೆಲ್ ಪೂರ್ತಿ ಹಿಡ್ಕೋಬೇಕು ನೋಡ್ರಿ chicken ಕೀಮಾ. ಆ ತರ ಇದನ್ನ ಹತ್ತು ನಿಮಿಷ ಬಿಟ್ಬಿಡೋಣ್ರಿ. ಈಗ ನೋಡ್ರಿ ನಾವು seekh kebab ಐತಲ್ರಿ, ಈ ಪೆನ್ಸಿಲ್ ಒಳಗ್ ರೆಡಿ ಮಾಡ್ಕೋತೇವೆ ನೋಡ್ರಿ. ಇವಾಗ ದಪ್ಪನ್ ಕೋಲ್ ಒಬ್ಬರ ಕಡೆ ಇರ್ತೈತ್ರಿ ಫ್ರೆಂಡ್ಸ್, ಒಬ್ಬರ ಕಡೆ ಇರೋದಿಲ್ರಿ. ಪೆನ್ಸಿಲ್ ಅಂಕ್ರಿ ಎಲ್ಲಾ ಕಡೆ ಸಿಗತ್ ನೋಡ್ರಿ. ಈ ಪೆನ್ಸಿಲ್ ನೋಡ್ರಿ ಮೊದ್ಲಿಗೆ ಈ ತರ ಎಣ್ಣೆ ಹಚ್ಕೊಂಡ್ರಿ ಮೇಲ್ಗಡೆ, ಅಂದ್ರೆ ನಾವು seekh kebab ಫ್ರೈ ಮಾಡುವಾಗ ನೋಡ್ರಿ ಈಸಿಯಾಗಿ ಬಿಟ್ಕೊಳತ್ರಿ ಇದು. ಈ ತರ ನೋಡ್ರಿ ಮೊದ್ಲಿಗೆ ಒಂದ್ ಸ್ವಲ್ಪ ಎಣ್ಣೆ ಈ ಥರ ಕೈಯಿಂದ ಸವರ್ಕೊಂಡ್ಬಿಡೋಣ್ರಿ. ಇದೇ ಥರ ನಾಲ್ಕು ಕೂಡ ಸವರ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ನಾವು ಹತ್ತು ನಿಮಿಷ ನೋಡ್ರಿ ಇದು ಪೂರ್ತಿ ಹೀರ್ಕೊಳ್ಳೋಂಗ ಇಟ್ಬಿಟ್ಟಿದ್ವಿ ನೋಡ್ರಿ. ಚಲೋತ್ತಾಗಿ ಹೀರ್ಕೊಂಡ್ಬಿಟ್ಟೈತಿ ನೋಡ್ರಿ ಸ್ಮೆಲ್ ಎಲ್ಲ ಇದು. ಈಗ ಇದನ್ನ ಹೊರಗಡೆ ತಕೊಳ್ಳೋಣ್ರಿ. ಈಗ ನೋಡ್ರಿ ಇವಾಗ ಇದ್ರ ಕಬಾಬ್ ರೆಡಿ ಮಾಡ್ಕೋಬೇಕ್ರಿ. ಇದು ಪೂರ್ತಿ ಮೊದಲಿಗೆ ಇದನ್ನ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಸ್ಮೆಲ್ ಪೂರ್ತಿ ಚಲೋತ್ನಾಗಿ ಇದಾಗತ್ತೆ ನೋಡ್ರಿ ಅದು ಈ ತರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ. ಈಗ ನೋಡ್ರಿ ಕೈಗೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಂಡೆ ಮೊದಲಿಗೆ ಇಷ್ಟು ಪ್ರಮಾಣದಲ್ಲಿ ಒಂದ್ ಸ್ವಲ್ಪ ಪ್ರಮಾಣದಲ್ಲಿ ತಗೊಳ್ಳೋಣ್ರಿ chicken ಕೀಮಾ. ತಗೊಂಡ್ ನೋಡ್ರಿ ನಾವು ಪೆನ್ಸಿಲಿಗೆ ಏನ್ ಎಣ್ಣೆ ಹಚ್ಚಿ ಇಟ್ಕೊಂಡಿವಲ್ರಿ, ಇದನ್ನ ಮೊದಲಿಗೆ ಕೈ ಕೈ ಒಳಗನೆ ಈ ರೀತಿ ಮಾಡ್ಕೊಳ್ಳೋಣ್ರಿ, ಪ್ರೆಸ್ ಮಾಡ್ಕೊಳ್ಳೋಣ್ರಿ ಒಂದ್ ಸ್ವಲ್ಪ ಈ ರೀತಿಯಾಗಿ ನೋಡ್ರಿ. ಪೆನ್ಸಿಲ್ ಅದ್ರೊಳಗೆ ಈ ರೀತಿಯಾಗಿ ಹಾಕೊಳ್ಳೋಣ್ರಿ, ಪೂರ್ತಿ ಮಿಡಲ್ ಬರ್ಬೇಕು ನೋಡ್ರಿ ಅದು. ಈ ತರ ನೋಡ್ರಿ ಕೈಯಿಂದ ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಪೂರ್ತಿ ಈ ತರ ರೆಡಿ ಮಾಡ್ಕೊಂಡ್ವಿ ನೋಡ್ರಿ. ದ ಮುಂದ್ಗಡೆ ನೋಡ್ರಿ ಫ್ರೆಂಡ್ಸ್, ಲಾಸ್ಟ್ ಕಡೆ ನೋಡ್ರಿ ಯಾವ ತರ ನಾವು ಪ್ರೆಸ್ ಮಾಡಿ ಚಲೋತ್ನಾಗಿ ನೋಡ್ರಿ ಎಷ್ಟ್ ಎಷ್ಟ್ ಮಸ್ತಾಗಿ ರೆಡಿ ಮಾಡ್ಕೊಂಡಿವ್ರಿ. ಈಗ ನಾಲ್ಕು ಕೂಡ ಇದೇ ತರ ಪೂರ್ತಿ ರೆಡಿ ಮಾಡ್ಕೊಳ್ಳೋಣ್ರಿ ಪೆನ್ಸಿಲಿಗೆ. ಈಗ ನೋಡ್ರಿ ನಾವು seekh kebab ಫ್ರೈ ಮಾಡ್ಕೊಳಕ ಒಂದ್ ಪ್ಯಾನ್ ಬಿಸಿ ಮಾಡಕ್ ಇಟ್ಕೊಂಡಿವ್ರಿ. ಇವಾಗ ಇದ್ರೊಳಗ ಒಂದ್ ಅರ್ಧ ಸ್ಪೂನ್ ಅಷ್ಟೇ ಎಣ್ಣೆ ಹಾಕೊಳ್ಳೋಣ್ರಿ. ಇದಕ್ಕೆ ಎಣ್ಣೆ ನೋಡ್ರಿ ಜಾಸ್ತಿ ಹಾಕೋಬಾರ್ದ್ರಿ, ಜ ಕಮ್ಮಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ ಇದನ್ನ. ಈ ತರ ನೋಡ್ರಿ ಎಣ್ಣೆ ಹಾಕೊಂಡು ಪ್ಯಾನ್ ಪೂರ್ತಿ ಈ ತರ ಸವರ್ಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಪೂರ್ತಿ ಎಣ್ಣೆನೂ ಬಿಸಿ ಆಗ್ಬಿಡ್ತ್ರಿ. ಈಗ ಇದನ್ನ ಈ ರೀತಿಯಾಗಿ ಸ್ಲೋ ಆಗಿ ಬಿಡಿಸ್ಕೊಳ್ಳೋಣ್ರಿ. ಇದ ನೋಡ್ರಿ ಎಷ್ಟು ಈಸಿಯಾಗಿ ಬಿಡಾತೈತಿ ನೋಡ್ರಿ ಪೆನ್ಸಿಲ್. ಈ ರೀತಿಯಾಗಿ ಈಸಿಯಾಗಿ ತಕೊಂಡು ಈ ರೀತಿಯಾಗಿ ಇದನ್ನ ಹಾಕೊಳ್ಳೋಣ್ರಿ. ನೀವು ಪೆನ್ಸಿಲಿಗೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಂಡ್ರೆ ಸಾಕು ನೋಡ್ರಿ, ಈಸಿಯಾಗಿ ಬಿಟ್ಕೊಳತ್ರಿ ಅದು. ಈ ತರ ಈಸಿಯಾಗಿ ಸ್ಲೋ ಆಗಿ ಸ್ವಲ್ಪ ಹೊರಗೆ ಹೊರಗಡೆ ತಕೊಳ್ಳೋಣ್ರಿ ಪೆನ್ಸಿಲ್. ಈಗ ನೋಡ್ರಿ ನಾವ್ ಇದನ್ನ ಒಂದ್ ಸೈಡ್ ಒಂದ್ ನಲ್ವತ್ತು ಸೆಕೆಂಡ್ಗಳ ಕಾಲ ಫ್ರೈ ಮಾಡ್ಕೊಂಡಿವ್ರಿ. ಈಗ ಇದನ್ನ ಈ ರೀತಿಯಾಗಿ ಸ್ಲೋ ಆಗಿ ಹೊಳಿಸಿ ಹಾಕೊಳ್ಳೋಣ್ರಿ.
आता क्यों है? कनेक्ट कनेक्ट करने के मालूम होना देखा मैं आता क्यों है?
ಇದ ಈ ರೀತಿಯಾಗಿ ಹೊಳಿಸಿ ಹಾಕೊಳ್ಳೋಣ್ರಿ. ಇದ ಒಂದ್ ಸೈಡ್ ನೋಡ್ರಿ ಫ್ರೆಂಡ್ಸ್ ಎಷ್ಟು ಮಸ್ತಾಗಿ ಕಲರ್ ಬಂದಿದೆ ನೋಡ್ರಿ. ಈಗ ಈ ಸೈಡು ಇದನ್ನ ಒಂದೂವರೆ ನಿಮಿಷಗಳ ಕಾಲ ಮೀಡಿಯಂ ಟು ಹೈ ಫ್ಲೇಮ್ ಒಳಗ ಫ್ರೈ ಮಾಡ್ಕೊಳ್ಳೋಣ್ರಿ. ಇದು ಜಾಸ್ತಿ ಹೊತ್ತೇನ್ ಬೇಕಾಗೋದಿಲ್ಲ ನೋಡ್ರಿ, ಜಸ್ಟ್ ಒಂದ್ ಎರಡರಿಂದ ಮೂರ್ ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಸಾಕು ನೋಡ್ರಿ ಫ್ರೈ ಮಾಡ್ಕೊಂಡ್ರೆ ಇದನ್ನ. ಈಗ ನೋಡ್ರಿ ನಮ್ seekh kebab ನೋಡ್ರಿ ಪೂರ್ತಿ ಚಲೋತ್ನಾಗಿ ಫ್ರೈ ಆಗ್ಬಿಟ್ಟಿರಿ. ಕಲರ್ ನೋಡ್ರಿ ಫ್ರೆಂಡ್ಸ್ ಎಷ್ಟು ಮಸ್ತಾಗಿ ಬಂದಿದೆ ನೋಡ್ರಿ. ಈಗ ಇದನ್ನ ಒಂದ್ ಪ್ಲೇಟ್ ಒಳಗೆ ತಕೊಳ್ಳೋಣ್ರಿ.
ಈಗ ನೋಡ್ರಿ ಮತ್ತೆ ಉಳಿದಿರೋ ಸೀಖ್ ಕಬಾಬ್ನು ಕೂಡ ಇದೇ ತರ ಫ್ರೈ ಮಾಡ್ಕೊಳ್ಳೋಣ್ರಿ. ಮತ್ತೆ ನೋಡ್ರಿ ಪ್ಯಾನ್ ಬಿಸಿ ಮಾಡಾಕಿಟ್ಟು ಅದ್ರೊಳಗೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡೇನ್ರಿ. ಎಣ್ಣೆ ಹಾಕೊಂಡು ನೋಡ್ರಿ ಈ ರೀತಿಯಾಗಿ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಸೀಖ್ ಕಬಾಬ್ನ ಇದ್ರೊಳಗೆ ಹಾಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಎಣ್ಣೆ ಹಚ್ಬಿಟ್ರೆ ಸಾಕು ನೋಡ್ರಿ ಫ್ರೆಂಡ್ಸ್, ಪೆನ್ಸಿಲಿಗೆ ಈಸಿಯಾಗಿ ಬಿಟ್ಕೊಳತ್ ನೋಡ್ರಿ ಇದು. ಇದ್ರ ಕೂಡ ನೋಡ್ರಿ ಒಂದ್ ಎರಡ್ ನಿಮಿಷಗಳ ಕಾಲ ಮೀಡಿಯಂ ಟು ಹೈ ಫ್ಲೇಮ್ ಒಳಗ ಒಂದ್ ಸ್ವಲ್ಪ ಕಲರ್ ಚಲೋತ್ನಾಗಿ ಬರೋ ತರ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು seekh kabab ನೋಡ್ರಿ ಈ ತರ ಪೂರ್ತಿ ಫ್ರೈ ಮಾಡಿ ತಗೊಂಡಿ ನೋಡ್ರಿ. ಇದು ನೋಡ್ರಿ ಕಲರ್ ನೋಡ್ರಿ ಎಷ್ಟು ಮಸ್ತಾಗಿ ಬಂದೈತಿ. ಹಾಗೇನೆ ಇದು ನೋಡ್ರಿ ಈ ತರ ನಾವು ಪೆನ್ಸಿಲ್ ಚುಚ್ಚೋದ್ರಿಂದ ಒಳಗಡೆನೂ ಪೂರ್ತಿ ಚಲೋತ್ತಾಗಿ ಬೇಯತ್ ನೋಡ್ರಿ ಇದು. ಈಗ ಪರೋಟ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ಹಿಟ್ಟು ನೋಡ್ರಿ ಎಷ್ಟು ಮಸ್ತಾಗಿ ನೆನೆದ್ ಬಿಟ್ಟೈತಿ ನೋಡ್ರಿ. ಇದು ಎಷ್ಟು ಸಾಫ್ಟ್ ಆಗಿ ಆಗಿದೆ ನೋಡ್ರಿ ಹಿಟ್ಟು. ಈಗ ಪರೋಟ ಅಂತೂ ಏನ್ ಕಷ್ಟ ಇಲ್ಲ ನೋಡ್ರಿ. ಈಗ ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಒಳಗೆ ಉಳ್ಳಿ ಮಾಡ್ಕೊಳ್ಳೋಣ್ರಿ ಮೊದ್ಲಿಗೆ. ಈ ಪರೋಟ ನೋಡ್ರಿ ಒಂದ್ ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಇರ್ತಾವ್ರಿ, ಹಾಗೇನೆ ದಪ್ಪವಾಗಿ ಕೂಡ ಇರ್ತಾವ ನೋಡ್ರಿ ಒಂದ್ ಸ್ವಲ್ಪ. ಈ ತರ ನೋಡ್ರಿ ಚಪಾತಿ ಮಾಡ್ತೀವಲ್ರಿ, ಅದಕ್ಕಿಂತ ಒಂದ್ ಸ್ವಲ್ಪ ಜಾಸ್ತಿ ತಗೋಬೇಕ್ರಿ ಹಿಟ್ಟು. ಈ ತರ ದೊಡ್ಡ ದೊಡ್ಡ ಸೈಜ್ ನಲ್ಲಿ ಉಳ್ಳಿ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವ್ ಈ ತರ ದೊಡ್ಡ ಸೈಜ್ ಉಳ್ಳಿ ಮಾಡ್ಕೊಂಡೆ ಈಗ ಕೆಳಗಡೆ ಈ ತರ ಒಣ ಹಿಟ್ಟು ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಮೇಲ್ಗಡೆ ಪರೋಟವನ್ನು ಕೂಡ ಒಂದ್ ಸ್ವಲ್ಪ ಈ ತರ ಒಣ ಹಿಟ್ಟು ಹಚ್ಕೊಂಡ್ರೆ ಲಟ್ಟಿಸ್ಕೊಳ್ಳೋಣ್ರಿ. ಇದನ್ನ ಇದನ್ನ ಜಸ್ಟ್ ಹಾಗೆ ರೌಂಡ್ ಆಗಿ ಲಟ್ಟಿಸ್ಕೋಬೇಕು ನೋಡ್ರಿ. ಸಿಂಪಲ್ ಆದಂತಹ ಪರೋಟ ರೀ ಇದು. ಆ seekh kabab ಜೊತೆ ಈ ತರಾನೇ ಪರೋಟ ಚಲೋ ಆಗ್ತಾವ ನೋಡ್ರಿ. ಈಗ ನೋಡ್ರಿ ಪರೋಟ ನೋಡ್ರಿ ನಾವ್ ಈ ತರ ಇಷ್ಟು ದಪ್ಪವಾಗಿ ಲಟ್ಟಿಸ್ಕೊಂಡೇವಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ ಗ್ಯಾಸಿನ ಮ್ಯಾಗ ಒಂದ್ ತವಿ ಬಿಸಿ ಮಾಡಕ್ ಇಟ್ಕೊಂಡಿನ್ರಿ. ಈ ತವಿಯಲ್ಲಿ ಪರೋಟ ಹಾಕೊಳ್ಳೋಣ್ರಿ ಈ ರೀತಿಯಾಗಿ. ಹಾಕೊಂಡ್ ನೋಡ್ರಿ ಇದನ್ನ ಜಸ್ಟ್ ಒಂದ್ ಇಪ್ಪತ್ತರಿಂದ ಮೂವತ್ ಸೆಕೆಂಡ್ಗಳ ಕಾಲ ಒಂದ್ ಸೈಡ್ ಹೈ ಫ್ಲೇಮ್ ಒಳಗ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಇದನ್ನ ಒಂದ್ ಹತ್ತರಿಂದ ಇಪ್ಪತ್ತು ಸೆಕೆಂಡ್ಗಳ ಕಾಲ ಒಂದ್ ಸೈಡ್ ಬೇಯಿಸ್ಕೊಂಡ್ರಿ. ಈಗ ಇದನ್ನ ಈ ರೀತಿಯಾಗಿ ಹೊಳಸಿ ಹಾಕೊಳ್ಳೋಣ್ರಿ. ಈಗ ನೋಡ್ತಿರ್ಬೋದ್ರಿ ಜಸ್ಟ್ ಇಷ್ಟಷ್ಟ ಬೇಯಿಸ್ಕೋಬೇಕು ನೋಡ್ರಿ ಇದನ್ನ. ಈಗ ನೋಡ್ರಿ ನಾವ್ ಇದನ್ನ ಎರಡು ಸೈಡ್ ಒಂದ್ ಸ್ವಲ್ಪ ಈ ತರ ಇಷ್ಟ ಬೇಯಿಸ್ಕೊಂಡ್ವಿ ನೋಡ್ರಿ. ಈಗ ಇಲ್ಲೊಂದ್ ಪಾತ್ರೆಯಲ್ಲಿ ಎಣ್ಣೆ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ. ಈ ಎಣ್ಣೆಯಲ್ಲಿ ಇದನ್ನ ಹಾಕೊಂಡ್ಬಿಡೋಣ್ರಿ. ಈ ಪರೋಟ ನೋಡ್ರಿ ಅರ್ಧ ಬೇಯಿಸ್ಕೊಂಡು ಅರ್ಧ ಕರ್ಕೋಬೇಕಾಗತ್ ನೋಡ್ರಿ. ಇದ ಎಷ್ಟ್ ಮಸ್ತಾಗಿ ಉಬ್ಬತೈತ್ ನೋಡ್ರಿ ನಮ್ ಪರೋಟ. ಈಗ ನೋಡ್ರಿ ಎರಡು ಸೈಡ್ ಇದನ್ನ ಒಂದ್ ಸ್ವಲ್ಪ ಕೆಂಪು ಆಗೋ ತರ ಚಲೋತ್ತಾಗಿ ಬೇಯಿಸ್ಕೋಬೇಕು ನೋಡ್ರಿ, ಫ್ರೈ ಮಾಡ್ಕೋಬೇಕ್ರಿ ಪರೋಟ. ಈಗ ನೋಡ್ರಿ ನಮ್ ಪರೋಟ ನಾವ್ ಈ ತರ ಪೂರ್ತಿ ಕೆಂಪಗಾಗೋ ತರ ಚಲೋತ್ನಾಗಿ ಫ್ರೈ ಮಾಡ್ಕೊಂಡು ನೋಡ್ರಿ. ಈಗ ಇದನ್ನ ಒಂದ್ ಪ್ಲೇಟ್ ಒಳಗ್ ತಕೊಳ್ಳೋಣ್ರಿ. ಈಗ ನೋಡ್ರಿ ಇದೇ ತರ ಪೂರ್ತಿ ನಮ್ ಪರೋಟ ರೆಡಿ ಮಾಡ್ಕೊಂಡ್ಬಿಡೋಣ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್ ನಮ್ seekhparatha ಎಷ್ಟ್ ಮಸ್ತಾಗಿ ರೆಡಿ ಆಗೈತಿ. ಇದು ನೋಡ್ರಿ ನೀವು ಹಾಗೆ ಕೂಡ ತಿನ್ಬೋದು ನೋಡ್ರಿ. seekh kabab ರೀ ಬಾಳ ಅಂದ್ರೆ ಬಾಳ ಟೇಸ್ಟ್ ಆಗ್ಯಾವ್ರಿ. ಈ ಪರೋಟ ಈ seekh kabab ಇದ್ರ ಜೊತೆ ಗ್ರೀನ್ ಚಟ್ನಿ ಇದ್ಬಿಟ್ರೆ ಸಾಕು ನೋಡ್ರಿ ಫ್ರೆಂಡ್ಸ್, ಬಾಳ ಅಂದ್ರೆ ಬಾಳ ಸೂಪರ್ ಕಾಂಬಿನೇಷನ್ ರೀ ಇದು. ನೀವು ಕೂಡ ಇವಾಗ ಮನೆ ಒಳಗ ಒಂದ್ಸಲ ನೋಡ್ರಿ Mumbai special street food seekh kebab try ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ನನಗೆ ಹೇಳೋದನ್ನ ಮರಿಬೇಡ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್ ನಮ್ seekh kabab ನೋಡ್ರಿ ಎಷ್ಟ್ ಮಸ್ತಾಗಿ ರೆಡಿ ಆಗ್ಯಾವ ನೋಡ್ರಿ. ಇದು ಈ ತರ ಮುರಿದು ನೋಡ್ರಿ ಫ್ರೆಂಡ್ಸ್ ಎಷ್ಟು ಈಸಿಯಾಗಿ ಮುರಿಯತೈತ್ರಿ. ಹಾಗೇನೆ ಒಳಗಡೆ ಕೂಡ ಫುಲ್ ಬೆಂದಿದೆ ರೀ, ಮೇಲ್ಗಡೆನೂ ಕೂಡ ಫುಲ್ ಬೆಂದಿದೆ ರೀ. ಕಲರ್ ಕೂಡ ನೋಡ್ರಿ ಎಷ್ಟು ಚಲೋ ಆಗಿದ್ರಿ, ಟೇಸ್ಟು ಅಷ್ಟೇ ಚಲೋ ಆಗೈತಿ ನೋಡ್ರಿ. ನಮ್ ಪರೋಟ ಕೂಡ ಅಷ್ಟೇ ಚಲೋ ಆಗಿದ್ರಿ.
ಈ ಪರೋಟ ನೋಡ್ರಿ ಫ್ರೆಂಡ್ಸ್, ಈ ತರ ರೀ. ಈ ಪರೋಟ ಜೊತೆ ಈ ತರ seekh kabab ಹಚ್ಕೊಂಡು ಈ ಗ್ರೀನ್ ಚಟ್ನಿ ಒಳಗೆ ಎತ್ಕೊಂಡ್ ತಿಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ನೋಡ್ರಿ ಫ್ರೆಂಡ್ಸ್. ಇದನ್ನ ಈ ತರ ತಿನ್ಬೇಕು ನೋಡ್ರಿ. ಇದು ಮುಂಬೈ ಸ್ಪೆಷಲ್ ಸ್ಟ್ರೀಟ್ ಫುಡ್ ರೀ. ಮುಂಬೈಯಲ್ಲಿ ಪ್ರತಿಯೊಂದು ಕಡೆ ಸಿಗತ್ತೆ ನೋಡ್ರಿ ಇದು. ಇದನ್ನ ಈ ತರ ತಿಂದ್ರೆ ಟೇಸ್ಟ್ ನೋಡ್ರಿ. chicken ಯಾರು ತಿನ್ನೋದಿಲ್ಲ ಅವ್ರಿಗೂ ಕೂಡ ನೀವು ಈ ತರ ಮಾಡ್ಕೊಟ್ರೆ ಅವ್ರು ಫುಲ್ ತಿಂತಾರ ನೋಡ್ರಿ ಫ್ರೆಂಡ್ಸ್, ಅಷ್ಟು ಟೇಸ್ಟ್ ಆಗ್ಯಾವ್ರಿ ಇವು. ಇವತ್ ನಾವು ಮಾಡಿದ್ದ Mumbai special street food seekh paratha ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನ್ರಿ. ಇಷ್ಟ ಆದ್ರ ನಮ್ ವಿಡಿಯೋ ಒಂದ್ ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ ಚಾನೆಲ್ ನೋಡತ್ರಿ ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ ವಿಡಿಯೋ ನಿಮ್ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.